ಗೌತಮ ಬುದ್ಧ ಮತ್ತು ಕೋಪದ ಮನುಷ್ಯ. ಒಮ್ಮೆ ಗೌತಮ ಬುದ್ಧನು ತನ್ನ ಶಿಷ್ಯರೊಂದಿಗೆ ಒಂದು ಹಳ್ಳಿಯ ಮೂಲಕ ಹಾದು ಹೋಗುತ್ತಿದ್ದಾಗ ದಾರಿಯಲ್ಲಿ ಒಬ್ಬ ಕೋಪಿಷ್ಟ ಮನುಷ್ಯ ಅವರನ್ನು ತಡೆದನು. ಆ ಮನುಷ್ಯನು ಬುದ್ಧನ ಖ್ಯಾತಿಯ ಬಗ್ಗೆ ಅಸೂಯೆ ಪಟ್ಟಿದ್ದನು ಮತ್ತು ಬುದ್ಧನನ್ನು ಅವಮಾನಿಸಲು ನಿರ್ಧರಿಸಿದನು. ಆ ಮನುಷ್ಯನು ಬುದ್ಧನನ್ನು ನೋಡಿ ಕೆಟ್ಟ ಶಬ್ದಗಳಿಂದ ನಿಂದಿಸಲು ಶುರು ಮಾಡಿದನು. ಆತನು ಕಹಿಯಾದ ಮತ್ತು ಅವಮಾನಕರ ಮಾತುಗಳನ್ನು ಬಳಸುತ್ತಿದ್ದರೂ ಬುದ್ಧನು ಮೌನವಾಗಿದ್ದು ಸೌಮ್ಯವಾದ ನಗುವಿನೊಂದಿಗೆ ಆ ಮನುಷ್ಯನ ಕಡೆಗೆ ನೋಡುತ್ತಿದ್ದನು. ಕಡೆಗೆ ಆ ಮನುಷ್ಯನು ಸುಸ್ತಾಗಿ ಮಾತು ನಿಲ್ಲಿಸಿದನು. ಆತನಿಗೆ ಬುದ್ಧನು ಕೋಪಗೊಳ್ಳದೇ ಇರುವುದು ಆಶ್ಚರ್ಯ ಮತ್ತು ಗೊಂದಲವನ್ನು ಉಂಟುಮಾಡಿತು.
Gods.
ಬುದ್ಧನು ಶಾಂತವಾಗಿ ಆ ಮನುಷ್ಯನನ್ನು ಕೇಳಿದನು, ನೀನು ಯಾರಿಗಾದರೂ ಉಡುಗೊರೆಯನ್ನು ನೀಡಲು ಬಯಸಿದರೆ, ಆದರೆ ಅವರು ಅದನ್ನು ಸ್ವೀಕರಿಸಲು ನಿರಾಕರಿಸಿದರೆ, ಆ ಉಡುಗೊರೆ ಯಾರಿಗೆ ಉಳಿಯುತ್ತದೆ?
Let us sit and meditate, sharing wisdom with the students.
ಆ ಮನುಷ್ಯನು ಅಹಂಕಾರದಿಂದ ಉತ್ತರಿಸಿದನು, ಅದು ನನಗೆ ಉಳಿಯುತ್ತದೆ.
Gods. Let us sit and meditate, sharing wisdom with the students.
ಬುದ್ಧನು ನಮ್ರತೆಯಿಂದ ನಕ್ಕನು ಮತ್ತು ಅದೇ ರೀತಿ ನೀನು ನನ್ನನ್ನು ನಿಂದಿಸಲು ನಿನ್ನ ಕೋಪವನ್ನು ನನಗೆ ಉಡುಗೊರೆಯಾಗಿ ನೀಡಲು ಬಯಸಿದೆ. ಆದರೆ ನಾನು ಅದನ್ನು ಸ್ವೀಕರಿಸಲು ನಿರಾಕರಿಸುತ್ತೇನೆ. ಆದ್ದರಿಂದ ನಿನ್ನ ಕೋಪ ಮತ್ತು ನಿಂದನೆಯು ನನಗಲ್ಲ, ಅದು ನಿನಗೆ ಮಾತ್ರ ಉಳಿಯುತ್ತದೆ ಎಂದನು. ಆ ಮನುಷ್ಯನು ತಕ್ಷಣವೇ ತನ್ನ ತಪ್ಪಿನ ಅರಿವಾಯಿತು, ತಲೆಬಾಗಿ ಬುದ್ಧನ ಕ್ಷಮೆ ಕೇಳಿದನು. ನೀತಿ: ನಾವು ಇತರರ ಕೋಪ ಅಥವಾ ನಕಾರಾತ್ಮಕತೆಯನ್ನು ಸ್ವೀಕರಿಸಲು ನಿರಾಕರಿಸಿದರೆ ಅವರು ಅದನ್ನು ತಮ್ಮೊಂದಿಗೆ ಇಟ್ಟುಕೊಳ್ಳಬೇಕಾಗುತ್ತದೆ.
Nas. In language routine, with the Nas.
ನಾವು ಪ್ರಶಾಂತವಾಗಿ ಮತ್ತು ಶಾಂತವಾಗಿ ಉಳಿದು ಪ್ರತಿಕ್ರಿಯಿಸದಿರುವುದು ಬಹಳ ಮುಖ್ಯ.
In language routine, with the